ಒಂದು ರಮ್ಯಾ ಅವ್ರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಬಿಗ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ. ಅದೇನು ಅಂತ ಗಮನಿಸ್ತಾ ಹೋಗೋಣ. darshan fans ವಿರುದ್ಧ ಕಂಪ್ಲೇಂಟ್ ಕೊಡೋದಕ್ಕೆ ರಮ್ಯಾ ರೆಡಿ ಆಗಿದ್ದಾರೆ. ಈಗ ಕೆಲವೇ ಕ್ಷಣಗಳಲ್ಲಿ ಪೊಲೀಸ್ ಕಮಿಷನರ್ಗೆ ನಟಿ ರಮ್ಯಾ ದೂರನ್ನ ನೀಡಲಿದ್ದಾರೆ. ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಅವರಿಗೆ ದೂರನ್ನ ನೀಡಲಿದ್ದಾರೆ ರಮ್ಯಾ ಅವರು. ನಟ darshan fans ವಿರುದ್ಧ ದೂರು ಕೊಡೋದಕ್ಕೆ ನಿರ್ಧಾರವನ್ನ ಮಾಡಿದ್ದಾರೆ. ಯಾರನ್ನೂ ಸುಮ್ಮನೆ ಬಿಡಲ್ಲ ನಟಿ ರಮ್ಯಾ ಅವರು ಹೇಳಿದ್ದಾರೆ. ಯಾರನ್ನೂ ಸುಮ್ಮನೆ ಬಿಡಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಅಶ್ಲೀಲ ಕಮೆಂಟ್ ಮಾಡಿದವರನ್ನ ಸುಮ್ಮನೆ ಬಿಡೋದಿಲ್ಲ. darshan fans ವಿರುದ್ಧ ಕಂಪ್ಲೇಂಟ್ ಕೊಡೋದಕ್ಕೆ ರಮ್ಯಾ ಅವರು ರೆಡಿ ಆಗಿದ್ದಾರೆ. ಒಂದೊಂದೇ ಒಂದೊಂದೇ ಪೋಸ್ಟ್ಗಳನ್ನ ಹಂಚಿಕೆ ಹಂಚ್ಕೊಂಡಿದ್ರು ರಮ್ಯಾ ಅವರು ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ. ನೋಡಿದ್ರೆ ಏನಪ್ಪ ಮನುಷ್ಯರ, ಏನ್ ರಾಕ್ಷಸರ ಇವರು ಅಂತ ಅನ್ಬೆ ಅನ್ಬೇಕು. ಜೊತೆಗೆ ರಮ್ಯಾ ಅವರು ಒಂದು ಪ್ರಶ್ನೆ ಮಾಡಿದ್ರು, ಈ ಮೆಸೇಜಸ್ಗಳನ್ನ ನೋಡಿ ಈ darshan ಫ್ಯಾನ್ಸ್ಗೂ ಆ ರೇಣುಕಾ ಸ್ವಾಮಿಗೂ ಏನು ವ್ಯತ್ಯಾಸ ಇದೆ ಹಿಂಗೆ ಪ್ರಶ್ನೆ ಮಾಡಿದ್ರು. ರೇಣುಕಾ ಸ್ವಾಮಿ ಅಶ್ಲೀಲ ಮೆಸೇಜ್ ಕಳುಹಿಸಿದ್ದಕ್ಕೆ ಆತನನ್ನ ಹೊಡೆದು ಹಾಕಿದ್ದಾರೆ ಅಂತ ಅಂದ್ರೆ darshan fans ಏನ್ ಮಾಡ್ತಾ ಇದ್ದಾರೆ? ಅವರು ಕೂಡ ಅಶ್ಲೀಲ ಸಂದೇಶಗಳನ್ನ ಕಳಿಸ್ತಾ ಇದ್ದಾರಲ್ಲ, ಇನ್ನು ಅವ್ರನ್ನೇನ್ ಮಾಡ್ಬೇಕು ಹಾಗಾದ್ರೆ? ಈ ಪುಡಾರಿ ಪುಡಾರಿ ಫ್ಯಾನ್ಸ್ ಇದಾರಲ್ಲ, ಅವ್ರನ್ನೇನ್ ಮಾಡ್ಬೇಕು ಹಾಗಾದ್ರೆ ಅಂತ ಹೇಳಿ ರಮ್ಯಾ ಅವರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಸೊ ರಮ್ಯಾ ಅವರು ಈಗ ಲೀಗಲ್ ಆಗಿ ನಾನು ಹೋರಾಟ ಮಾಡ್ತೀನಿ ಅಂತ ಹೇಳಿ ಒಂದು ದೂರನ್ನ ಕೊಡೋದಕ್ಕೆ ಮುಂದಾಗಿದ್ದಾರೆ, ನಿರ್ಧಾರವನ್ನ ಮಾಡಿದ್ದಾರೆ. So police commissioner Seemant Kumar Singh ಅವರಿಗೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ದೂರನ್ನ ನೀಡಲಿದ್ದಾರೆ ನಟಿ ರಮ್ಯಾ ಅನ್ನೋದು ಗೊತ್ತಾಗ್ತಾ ಇರುವಂತ ವಿಚಾರ.